ಪಾರ್ಟ್ನರ್ಲಿ ಸ್ಪೆಷಲ್ ಪಾರ್ಟ್ನರ್ಲಿ ಎ ಟು ತ್ರೀ ರಮ್ಮಿಯಿಂದ ಇದೆ ಈಗ ನೀವು ಶುರು ಆದ್ಮೇಲೆ ರಮ್ಮಿ ಆಡಿದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರು ಮನ ಮಟ್ಟ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ಗೆ ಇಂಥ ಒಂದು ಸ್ಪೆಷಲ್ ಪಾರ್ಟ್ನರ್ ಬೇಕಿತ್ತ ಅಂತ ಸಿಂಗ್ ಅದು इधों क्लाइंटो अंदर यूज़ लावर तोपन डागना हूँ अंदर सेल आगे रखता है सेल मारे रखता है सो हंगाकिया दो दादर पत्ता अलग नहीं क्या सोशल रेस्पॉन्सिबिलिटी रखता है सर कैन आई टेक द आंसर प्लीज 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 सी इट्स अबाउट कैन यू टेल मी द क्वेश्चन सो डे अंडरस्टैंड क्लियरली इन इंग्लि� What social means? He's asking, A, 2, city. 3, Lum is a sponsor. Yeah. How should I subscribe? No, no. <laughs> <laughs> we will not sir, Sudeep sir being the face of this. Yeah, so, how but should I subscribe sure. and how do we win? Uh, see, there are two things. One is to win the win the show. And second is winning in A to review. A to I have, I have no idea. Uh, but coming to the, see, um, is, it, is the uh, games uh, banned in the state? the answer is no, right? it is allowed, very much allowed in the state. the government of india, government of the state is responsible to decide the rules. i think the morality is subject matter. what is right for you may not be right for someone else. i think we are abiding by what the government of uh, state and the government of india rules and regulations are. Around, and also, what uh, all of us believe uh, in our morality about following the rules of the government. So I think the, the state allows it, companies running it, company allows it and it's an end entertainment. anything can be misused. A lot of people misuse some things which are very right. right? So I think these are questions which are beyond the realms of our uh, decision making. as far as the government allows it and uh, it's relevant for us, we, we, we follow the government rules. ಓಕೆ ಇದೇ ಪ್ರಶ್ನೆಗೆ ಸುದೀಪ್ ಸರ್ ಏನಂತ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ಒಂದು ಓಕೆ ಬುದ್ಧಿವಂತಿಗೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಸಾಕಷ್ಟು ಇದೆ ಎಲ್ಲದಕ್ಕಿನ್ನ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೆ ಏನ್ ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡ್ ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದಾರೆ ನಮ್ಮ ಹತ್ರ ಸಿಕ್ಕಾ ಟ್ಯಾಕ್ಸ್ ತಗೋತಾರೆ ತುಂಬಾ ದುಡ್ಡು ವಸೂಲಿ ಮಾಡ್ತಾರೆ ಬಟ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ದೀಸ್ ಪೀಪಲ್ ನೀಟು ಡು ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗಂತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರೋಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿಯ ಏ ಟು ತ್ರೀ ಅಂತ ನೋಡ್ತಾ ಇದ್ದೀವಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಎಷ್ಟು ಮನೆ ಉದ್ದಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಏಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿದ ಇಲ್ಲ ಅವ್ರಲ್ಲಿ ಏನು ಮಾಡಿಕೊಂಡ್ರು ಅವ್ರ ಜೀವನ ಹಿಂಗೆ ಕಟ್ಕೊಂಡ್ರು ಅದು ನೋಡಿ ವೀಕ್ಷಕರು ಏನೇನುಕೊಳ್ತರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ವೆರಿ ವೆರಿ ಮೈನೂರ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯವರು ಮನೆಯವರು ಯಾರ್ಯಾರು ಎಲ್ಲಾರು ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಅ ಚಾಯ್ಸಸ್ ಇನ್ ಲೈಫ್ ನಾನು ಮೋದಿ ಅವ್ರನ್ನ ಸಿದ್ದರಾಮಯ್ಯ ಮಾಡಿದ್ರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಮುಂದೆ ಯಾವತ್ತು ರಾಜಕಾರಣಿ ಅದೇ ಬನ್ನಿ ನಿಮ್ಗೆ ಆ ದಿವ್ ಖುಷಿಯಲ್ಲಿ ಮಾಡ್ತೀನಿ